ಗುಂಡಿಗಳಲ್ಲಿ ಸ್ಮಾರ್ಟ್ ಸಿಟಿ ಇ-ಶೌಚಾಲಯ ಯೋಜನೆ ನಿರ್ವಹಣೆ ಕೊರತೆಯಿಂದ ಪಾಳು. ಸ್ಮಾರ್ಟ್ ಸಿಟಿ ಯೋಜನೆಯಡಿ ಹುಬ್ಬಳ್ಳಿ ಧಾರವಾಡದಲ್ಲಿ ಸುಧಾರಿತ ಇ ಶೌಚಾಲಯಗಳ ನಿರ್ಮಾಣ. ದುಃಖ ಬಂದರೆ ಈ ಶೌಚಾಲಯಗಳನ್ನು ಬಳಸುವ ಜನರು ಒಳ್ಳೆಯದಕ್ಕಿಂತ ಹೆಚ್ಚಿನ ಹಾನಿಯನ್ನು ಉಂಟು ಮಾಡ್ತಿದ್ದಾರೆ ಮತ್ತು ಅವುಗಳ ನಿರ್ವಹಣೆಯು ಪ್ರಮುಖ ಕಾಳಜಿಯಾಗಿದೆ. ಅವಳಿ ನಗರ ಹುಬ್ಬಳ್ಳಿ ಧಾರವಾಡ ಸ್ಮಾರ್ಟ್ ಸಿಟಿ ಯೋಜನೆಯಡಿ ಆಯ್ಕೆಯಾಗಿದೆ. ನಗರದಲ್ಲಿ ಕೆಲವು ಕಾರ್ಯಾಗಾರಗಳು ಪ್ರಾರಂಭವಾಗಿದ್ದು, ಸುಧಾರಿತ ಇ ಶೌಚಾಲಯಗಳನ್ನು ನಿರ್ಮಿಸಲಾಗಿದೆ. ಈ ಶೌಚಾಲಯಗಳನ್ನು ಬಳಸಬೇಕಾದ ಜನರು ಹೆಚ್ಚಾಗಿ ಅವುಗಳನ್ನು ದುರುಪಯೋಗ ಪಡಿಸಿಕೊಳ್ಳುತ್ತಿದ್ದಾರೆ. ಸಾವಿರಾರು ಜನರು ಈ ಶೌಚಾಲಯಗಳನ್ನು ಬಳಸ್ತಿದ್ದಾರೆ ಮತ್ತು ಅವರಲ್ಲಿ ಹೆಚ್ಚಿನವರು ಅವುಗಳನ್ನು ದುರುಪಯೋಗ ಪಡಿಸಿಕೊಂಡಿದ್ದಾರೆ. ಇದರಿಂದ ಶೌಚಾಲಯದಲ್ಲಿ ಅನೈರ್ಮಲ್ಯ ವಾತಾವರಣ ನಿರ್ಮಾಣವಾಗ್ತಾ ಇದೆ. ಹೀಗಾಗಿ ಯೋಜನೆ ಬಹುತೇಕ ನೆನೆಗುದಿಗೆ ಬಿದ್ದಿದೆ. ಜನಸಾಮಾನ್ಯರಿಗೆ ಉಪಯೋಗಕ್ಕೆ ಬೇಕಿದ್ದ ಯೋಜನೆಯ ಪರಿಣಾಮಕಾರಿಯಾಗಿ ಬಳಕೆ ಆಗ್ತಾ ಇಲ್ಲ. ನಗರದ ನೈರ್ಮಲ್ಯ ವ್ಯವಸ್ಥೆ ಹದಗೆಟ್ಟಿದೆ. ಬಹುತೇಕ ಈ ಶೌಚಾಲಯಗಳು ಈಗ ಮುಚ್ಚಿವೆ. 5 ರೂಪಾಯಿ ನಾಣ್ಯವನ್ನು ಒಮ್ಮೆ ಅಳವಡಿಸಿದ ನಂತರ ಒಬ್ಬ ವ್ಯಕ್ತಿ ಮಾತ್ರ ಪ್ರವೇಶ ಮಾಡಬಹುದು. ಆದರೆ ಒಮ್ಮೆ ನಾಣ್ಯ ಎಸೆದ 2-3 ಮಂದಿ ಈ ಟಾಯ್ಲೆಟ್ ಬಳಸ್ತಿದ್ದಾರೆ. ಇದರಿಂದ ಶೌಚಾಲಯ ನಿರ್ವಹಣೆ ಕಷ್ಟವಾಗಿದೆ. ಶೌಚಾಲಯವನ್ನು ಸ್ವಚ್ಛವಾಗಿಟ್ಟಿಸಿಕೊಳ್ಳಲು ಸಾಧ್ಯವಾಗ್ತಾ ಇಲ್ಲ. ಯಾಕಂದ್ರೆ ಒಬ್ಬ ವ್ಯಕ್ತಿ ಎಷ್ಟು ನೀರು ಬಳಸಬಹುದೋ ಅಷ್ಟೇ ಪ್ರಮಾಣದ ನೀರನ್ನು 3ರಿಂದ 4 ಜನ ಬಳಸಬೇಕಾಗುತ್ತೆ. ಇದರಿಂದ ಶೌಚಾಲಯಗಳಲ್ಲಿ ಸ್ವಚ್ಛತೆ ವ್ಯವಸ್ಥೆ ಹದಗೆಟ್ಟಿದ್ದು ಸಾಂಕ್ರಾಮಿಕ ರೋಗಗಳು ಹರಡುವ ಸಾಧ್ಯತೆ ಹೆಚ್ಚಿದೆ. ಇದರಿಂದ ಶೌಚಾಲಯಗಳಲ್ಲಿನ ನೀರಿನ ಸಮಸ್ಯೆ ಕುರಿತು ಆ್ಯಪ್ನಲ್ಲಿ ಹಲವು ಬಾರಿ ದಾಖಲಾಗಿದ್ದು, ಇದರ ಸದುಪಯೋಗದ ಬಗ್ಗೆ ಜಾಗೃತಿ ಮೂಡಿಸಲು ಮುಂದಾಗಬೇಕು ಅಂತ ಮನವಿ ಮಾಡಿದರು. ಅವಳಿ ನಗರದಲ್ಲಿ ಸ್ಮಾರ್ಟ್ ಸಿಟಿ ಯೋಜನೆಯಡಿ ಚಿತ್ತಗುಪ್ಪೆ ಆಸ್ಪತ್ರೆ, ಇಂದಿರಾ ಗಾಜಿನ ಮನೆ, ಗೋಕುಲ್ ರಸ್ತೆ, ಮಂಜುನಾಥ ನಗರ ಸೇರಿದಂತೆ 7 ಕಡೆ 98 ಲಕ್ಷ ರೂಪಾಯಿ ವೆಚ್ಚದಲ್ಲಿ 15 ಈ ಶೌಚಾಲಯಗಳನ್ನು ನಿರ್ಮಿಸಲಾಗಿದೆ. ಇದು ಸರಿಯಾಗಿ ಬಳಕೆ ಆಗೋದಕ್ಕಿಂತ ಹೆಚ್ಚು ದುರ್ಬಳಕೆ ಆಗ್ತಾ ಇದ್ದು, ನಾಗರಿಕರು ಸ್ವಚ್ಛತೆಯ ಬಗ್ಗೆ ಜಾಗೃತರಾಗಬೇಕು. ಇದರಿಂದ ಯೋಜನೆ ಈಗ ಸಂಕಷ್ಟಕ್ಕೆ ಸಿಲುಕಿದೆ ಅನ್ನಬಹುದು. ವರದಿ ಪ್ರಕಾಶ್ ದುಪ್ಪದ್, MAHAYUDDHA NEWS, ಧಾರವಾಡ.
ಏನು ಸರ್ ಇದು ಸ್ಮಾರ್ಟ್ ಸಿಟಿ ಸ್ಮಾರ್ಟ್ ಸಿಟಿ ಅಂತಂದೇಳಿ ತಂದು ಇಟ್ಕೊಂಡ್ರಿ ಇವ್ರು. ನಮ್ಮ ಹುಬ್ಳಿದವ್ರು ಕಪ್ಪು ಚುಕ್ಕಿ ಮಾಡ್ರಿ ಇವ್ರು. ಇದು ಸ್ಮಾರ್ಟ್ ಅಂತಾರೆ ಇದಕ್ಕೆಲ್ಲರ. 97, 98 ಲಕ್ಷ ರೂಪಾಯಿ ತಿಂದು ಸಾವಿರಾರು ಕೋಟಿಗಟ್ಟಲೆ ಹೊಡೆದ ನಮ್ಮ ಜನ ಯಾರು ಟ್ಯಾಕ್ಸ್ ಕಟ್ಬೇಕಂದ್ರೆ ಅವ್ರಿಗೆ ದಂಡ ಕೇಳ್ತಾರೆ ಇವ್ರು. ಇಷ್ಟು ಲಕ್ಷ ಗಟ್ಟಲೆ ಕೋಟಿಗಟ್ಟಲೆ ಹೊಡೆದ್ರಿಗೆ ದಂಡ ಕಟ್ಟೋರು ಯಾರು ಇದನ್ನು? ಹುಬ್ಳಿ ಜನದ ಹರಾಮದು ಬಂದಿರೋದು ರೊಕ್ಕ ಇದೆ. ಬೆವರು ಸುರಿಸಿ ಜನ ದುಡ್ಡು ಎಲ್ಲ ತೊಗೊಂಬಂದು ಕೊಟ್ಟಿದ್ದ ಜನಕ್ಕೆ ಇವ್ರು ಬೆನ್ನ ಹತ್ತೆತ್ತಿ ಟ್ಯಾಕ್ಸ್ ವಸೂಲಿ ಮಾಡ್ತಾರೆ. ಏನು ಸ್ಮಾರ್ಟ್ ಆಗಿದ್ರಿಪ್ಪ? ಸುಮಾರು 15-20 ಕಡೆ ಅಳವಡಿಸ್ಯಾರ ಇದನ್ನ. ಎಲ್ಲಿ ನೋಡಿದ್ರು ಬಂದ್ ಬಂದ್ ಬಂದ್. ಸುಮಾರು ಮ್ಯಾಗ ನೀರು ಇರಂಗಿಲ್ಲ. ನೀರಿದ್ರೆ 5 ರೂಪಾಯಿ ಕಾಯಿನ್ ಹಾಕಿದ್ರೆ 10 ಮಂದಿ ಯೂಸ್ ಮಾಡ್ತಾರೆ. ಈ ಸ್ಮಾರ್ಟ್ ಮಾಡತ್ತವ್ರು ರೆಡಿ ಮಾಡತ್ತಾರ. ಪಕ್ಕದಲ್ಲಿ ಮಹಾನಗರ ಪಾಲಿಕೆ ಎದಕ್ಕೆ ಎದಕ್ಕೆ ಐತದೆ ಉಪಯೋಗ? ಕಣ್ಣು ಮುಚ್ಕೊಂಡು ನೋಡ್ಕೊಂಡು ಕುಂತಿರ್ತದೆ. ಬರೀ ಅವ್ರಿಗೆ ಟೆಂಡರ್ ಕೊಟ್ಟೆ, ಇವ್ರಿಗೆ ಟೆಂಡರ್ ಕೊಟ್ಟೆ ಅಂತ ಕೊಟ್ಕೊಂಡು ಹೋಗೋದು ಆತ್ ಹೊರ್ತು ಜನಗಳ ಬಗ್ಗೆ ಒಳ್ಳೆ ನೋಡೋರೆ. ಅಲ್ಲಿ ಹಾಸ್ಪಿಟಲ್ ಅಂತ ಬರ್ತಾರೆ, ಅವರಿಂದ 100 ಜನ ಬಂದಿರ್ತದೆ, ಒಳಗೆ ಬಿಡ್ಬೇಕು ಇನ್ನು ಹೊರಗೆ ಸ್ವಚ್ಛತೆ ಮಾಡಿಸ್ಬೇಕು ಅವ್ರನ್ನ.
ಹಾಂ, ಅಲ್ಲ, ಅದು ಬಂದ್ ಹಾಕಿ ಕುಂತೈತದ, ಚಾಲೂನೇ ಇಲ್ಲ. ದುಡ್ಡು ತೊಗೊಂಡು ಇವ್ರು ತಿನ್ಕೊಂಡು ಇವ್ರು ತಮ್ಮ ತೊಳ್ಕೊಂಡು ಸ್ವಚ್ಛ ಆಗದಾರ. ಪಾಪ ಜನ ರಾಡಿ ಮಾಡ್ಕೊಂಡು ಅಡ್ಡಾಡಿ ಅಂತ ಬಿಟ್ಟಾರ ಇವ್ರು. ಮತ್ತೆ ತಿರುಗಿ ನೋಡೋರು ಯಾರ? ಈ ಹಿಂದರೆ ಎಚ್ಚರಿಕೆ ಮಾಡ್ಕೋರಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇ. ಇಲ್ಲಾಂದ್ರೆ ಪ್ರವೀಣ್ ಶೆಟ್ಟಿ ಬಣ ಮುಂದೆ ಬರುವ ಹೊತ್ತಿನಲ್ಲಿ ಉಗ್ರವಾಗಿ ಹೋರಾಟ ಮಾಡ್ತೈತೆ ಅಂತ ಹೇಳ್ತೈತಿ. ಇದ್ರದ್ದೇನೆಲ್ಲ ಲೆಕ್ಕಾಚಾರ ಪತ್ರ ಎಲ್ಲ ಬೇಕಿಲ್ಲ, ಇದನ್ನು ಸ್ವಚ್ಛ ಮಾಡಿ ಸ್ಮಾರ್ಟ್ ಆಗಿ ಮಾಡೋಕೆ ಕರ್ತವ್ಯ ಅವ್ರದ್ದು ಇಲ್ಲ. ಇವು ಡಬ್ಬಿಗಳೆಲ್ಲ ತಂದು ಯಾವ ಮೀನ ಅಧಿಕಾರಿ ಅದಾರ ಅವ್ರ ಮನೆ ಮುಂದೆ ಹಚ್ಚಾಕಂತ ಹೇಳ್ತೀವಿ ನಾವು. ನಮಸ್ಕಾರ, ಬಾಲಚಂದ್ರ ಲುತ್ತಿಮೇಲೆ, ಪ್ರವೀಣ್ ಶೆಟ್ಟಿ ಬಣ.
ಏನು ಇವತ್ತು ಹುಬ್ಳಿ ಧಾರವಾಡ ಅವಳಿ ನಗರದಲ್ಲಿ ಈ ಟಾಯ್ಲೆಟ್ ಅನ್ನುವಂಥ ಏನು ಟಾಯ್ಲೆಟ್ ನಿರ್ಮಾಣ ಆಗಿತ್ತು. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಇವತ್ತು ಟಾಯ್ಲೆಟ್ ಮಾಡಿದ್ರು ಕೂಡ ಅದು ವಿಫಲ ಆಗಿದೆ ಅಂತ ನಂದು ಹೇಳಕ್ಕೆ ಇಚ್ಛೆಪಡ್ತೀನಿ. ಯಾಕಂತಂದ್ರೆ ಇವತ್ತು ಹುಬ್ಳಿ ಧಾರವಾಡದಾಗ ಅದು ಈ ಟಾಯ್ಲೆಟ್ ಅನ್ನುವಂಥದ್ದು ಉದ್ಘಾಟನೆ ಟೈಮ್ದಾಗ ಸುಮಾರು ಅಧಿಕಾರಿಗಳು ಬಂದರು, ಸಚಿವರು ಬಂದರು, ಎಲ್ಲರೂ ಬಂದರು ಕೂಡ ಅದು ಬಂದು ಓಪನಿಂಗ್ ಮಾಡೋ ಟೈಮ್ದಾಗ ಮಾಡಿದ್ರು ಹೊತ್ತು ಅದಾದಮೇಲೆ ಅದ್ರ ಹತ್ರ ತಿರುಗಿ ತಿರುಗಿ ನೋಡಿಲ್ಲ. ಇವತ್ತದು ಜನರಿಗೆ ಬಳಕೆ ಆಗ್ತಾ ಇದೆಯಾ ಅಥವಾ ಇಲ್ಲ ಅನ್ನುವಂಥದ್ದು ಸೌಜನ್ಯತೆ ಅವ್ರಿಗಿಲ್ಲ, ನೋಡುವಂಥ ಸೌಜನ್ಯತೆ ಇಲ್ಲ. ಇವತ್ತು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ರೆ ತೆರಿಗೆ ದುಡ್ಡು, ಜನರ ತೆರಿಗೆ ದುಡ್ಡನ್ನ ಇವ್ರು ಯಾವ ರೀತಿ ಬಳಕೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದಕ್ಕೊಂದು ಕರೆಕ್ಟ್ ಆದಂಥ ಒಂದು ಪ್ಲ್ಯಾನಿಂಗ್ ಇಲ್ಲ, ಪ್ರಿಪ್ರೇಷನ್ ಇಲ್ಲ. ಇವತ್ತು ನೋಡ್ತಾ ಇದ್ರಿ ನೀವು, ಸರಿ ಸುಮಾರು 15 ಕಡೆ ಈ ಟಾಯ್ಲೆಟನ್ನು ನಿರ್ಮಾಣ ಮಾಡ್ಯಾರ. ಆದ್ರೆ ಇವತ್ತು ಎಲ್ಲ ಟಾಯ್ಲೆಟ್ಗಳು ಬಂದಿದ್ದಾವೆ, ಯಾವುದು ಜನಕ್ಕೆ ಪ್ರಯೋಜನ ಆಗ್ತಾ ಇಲ್ಲ, ಸರಿಯಾಗಿ ನೀರು ಬಳಕೆ ಆಗ್ತಾ ಇಲ್ಲ, ಅದು ಕ್ಲೀನಿಂಗ್ ಇಲ್ಲ. ಈಗ ಸುತ್ತಮುತ್ತಲು ಹಾಸ್ಪಿಟ್ಲ್ಗಳಿದೆ, ಆ ಹಾಸ್ಪಿಟ್ಲ್ ಪಕ್ಕದಲ್ಲಿ ಮಾಡಿದ್ರು ಕೂಡ ಅದು ಸದ್ಯಕ್ಕೆ ಇವತ್ತು ಚಾಲನೆಯಲ್ಲಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, ಸಂಬಂಧಪಟ್ಟ ಅಧಿಕಾರಿಗಳ ಏನು ಶಾಸಕರು ಸಂಸದರು ಏನು ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಸಂಖ್ಯೆ ವ್ಯಕ್ತಪಡಿಸ್ತಾ ಇದೆ. ಇವತ್ತು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದಂಥ ಜನರ ತೆರಿಗೆ ದುಡ್ಡು ಕಾಟಾಚಾರಕ್ಕೆ ಒಂದು ಕಾಟಾಚಾರಕ್ಕೆ ಇದನ್ನಾಗಿ ಹೋಗ್ತಾ ಇದೆ. ಒಳಗೆ ಉಂಚೆನ್ ತುಳಿ ಅಂತ ನಮ್ಮ ಭಾಷೆಯಲ್ಲಿ ಅಂತೀವಿ, ಒಳಗೆ ಉಂಚೆನ್ ತೊಳೆದಂಗಂತ. ಆ ರೀತಿ ತೆರಿಗೆ ದುಡ್ಡನ್ನ ಜನರ ತೆರಿಗೆ ದುಡ್ಡು ಕಷ್ಟಪಟ್ಟ ತೆರಿಗೆ ತುಂಬಿರೋಂಥ ದುಡ್ಡನ್ನ ಇವತ್ತು ಒಳಗೆ ಉಂಚೆನ್ ತುಳಿ ಅಂತ ಕೆಲಸ ಸರ್ಕಾರಿಗಳ ಅಧಿಕಾರಿಗಳ ಆಗ ಸಚಿವರು ಸಂಸದರು ಮಾಡಿದ್ದಾರೆ. ಅದೇ ಇವತ್ತು ಏನು ನಿರ್ಮಾಣ ಮಾಡೋ ಟೈಮ್ದಾಗ ಏನು ಇವ್ರಿಗೆ ಆಸಕ್ತಿ ಇತ್ತು ಅಧಿಕಾರಿಗಳಿಗೆ ಮತ್ತು ಸಚಿವರಿಗೆ ಮತ್ತು ಇವ್ರಿಗೆ ಸರ್ಕಾರಕ್ಕೆ, ಆ ಆಸಕ್ತಿ ಅದು ಚಾಲನೆ ಆದ್ಮೇಲೆ ಇಲ್ಲ, ಸಂಪೂರ್ಣ ವಿಫಲ ಅಂತಂದು ಹೇಳ್ಬೋದು. ಸ್ಮಾರ್ಟ್ ಸಿಟಿ ಅಂದ್ರೆ ವರ್ಕ್ ಎಷ್ಟು ಇದಾವೆ ಇವತ್ತು ಹುಬ್ಳಿ ಧಾರವಾಡದಾಗ ಸುಮಾರು ಪ್ರಾಜೆಕ್ಟ್ ಲಕ್ಷಾಂತರ ರೂಪಾಯಿ ಕೇಂದ್ರದಿಂದ ಬಂದಿದೆ. ಆದರೆ ಇಲ್ಲಿ ಅದು ಕರೆಕ್ಟಾಗಿ ಅದು ಕಾಮಗಾರಿನೇ ಆಗ್ತಾ ಇಲ್ಲ, ಎಲ್ಲ ವಿಫಲ ಆಗಿದೆ ಅಂತಂದು ಹೇಳಕ್ಕೆ ಇಚ್ಛಪಡ್ತೀನಿ. ಇದಕ್ಕೆ ತಕ್ಷಣನೇ ಅಧಿಕಾರಿಗಳಾಗಿರ್ಬೋದು, ಸಂಸದರಾಗಿರ್ಬೋದು, ಸಚಿವರಾಗಿರ್ಬೋದು ಗಮನ ಹರಿಸ್ಬೇಕು. ಇಲ್ಲದಿದ್ದರೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಉಗ್ರದ ಒಂದು ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ಹುಬ್ಳಿ ತಾಲೂಕು ಅಧ್ಯಕ್ಷರು ಪ್ರವೀಣ್ ಗಾಯಕ್ವಾಡ್.